ಕನ್ನಡ ಚಿತ್ರರಂಗಕ್ಕೆ ಒಂದು ಬಿಗ್ ಲಾಸ್, ಒಂದು ಮಾಣಿಕ್ಯ.
ಹೌದು, ಖಂಡಿತ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಒಂದು ನಷ್ಟ ಇದು, ತುಂಬಲಾರದಂಥ ನಷ್ಟ. ಯಾಕಂದರೆ ಅವರೊಂದು ಸಾಮಾನ್ಯ ವ್ಯಕ್ತಿ ಅಲ್ಲ ರೀ. ಅವರು ಪ್ರಾರಂಭದ ದಿನದಿಂದ ತಾನು ಕಟ್ಕೊಂಡಿರ್ತಕ್ಕಂಥ ಒಂದು ಕಲ್ಪನೆ ಇದೆಯಲ್ಲ, ಅದು ಸಾಮಾನ್ಯ ಕಲ್ಪನೆ ಅಲ್ಲ. ಅದು ನಿಜವಾಗ್ಲೂ ಹೇಳೋಕ್ಕೋದ್ರೆ ಹಿಮಾಲಯ ಬೆಟ್ಟದ ಶಿಖರ ಅಂತಂತ ಹೇಳ್ಬಿಟ್ಟು ಹೇಳ್ಬೋದು. ತನ್ನ ಒಂದು ಕಲ್ಪನೆ ಆ ಮಟ್ಟಕ್ಕಿತ್ತು ಅಯ್ಯಪ್ಪನಿಗೆ. ಕಾಲಕ್ರಮೇಣ ಕಾಲಕ್ರಮೇಣ ನಾವು ಅದನ್ನು ಹೇಗೆ ಹೇಳೋದು, ಪ್ರತಿ ಸರಿನೂ ನಾನು ಅದೇ ನನ್ನ ತಾಯಿಯವ್ರ ಯೋಚನೆನೂ ಅಷ್ಟೇ ಆಸೆ ಇತ್ತು ಅವ್ರಿಗೆ. ನನ್ನ ತಾಯಿಯವ್ರಿಗೂ ಅದೇ ಆಸೆ ಇತ್ತು, ಕಲೆ ಕಲಾವಿದರು ಎಲ್ಲರೂ ಚೆನ್ನಾಗಿರಬೇಕು, ಚೆನ್ನಾಗಿ ಬರಬೇಕು, ನಮಗೊಂದು ಸಿನಿಮಾ ಸಿಗಬೇಕು, ಅದರಲ್ಲಿ ನಮ್ಗೆ ಸಂಬಳ ಸಿಗಬೇಕು, ಅದರಲ್ಲಿ ಯಶಸ್ಸು ಸಿಗಬೇಕು, ಅದರಲ್ಲಿ ನಾವು ಮನೆ ಕಟ್ಟಬೇಕು, ನಾಲ್ಕು ಜನನ ಬಾಳಿಸ್ಬೇಕು ಅನ್ನುವಂಥ ಇಷ್ಟೇ ಆಸೆ ಇದ್ದಿದ್ದು. ಯಾಕಂದರೆ ನಮ್ಗೆ ಗೊತ್ತಿದ್ದಿದ್ದು ಅದೊಂದೇ ದಾರಿ. ಏನೋ ನನ್ನ ತಾಯಿಯವ್ರು ನಮ್ಗೆ ವ್ಯವಸಾಯ ಹೇಳ್ಕೊಟ್ರು, ಹಳ್ಳಿ ಜನರ ಜೊತೆಯಲ್ಲಿ ಬೆರೆಯೋದನ್ನ ಹೇಳ್ಕೊಟ್ರು. ಎಲ್ಲೋ ನಾನು ಒಂದು ಸ್ವಲ್ಪ ಹೀಗಾಗಿ ಮಾಡಿ ನಾನು ಬಿದ್ದಿದ್ದು ನಾನೆಲ್ಲೋ ಹಿಡ್ಕೊಂಡೆ. ಬಟ್ ಎಲ್ರಿಗೂ ಅದು ಆಗತ್ತೆ ಅನ್ನುವಂಥದ್ದು ನಾವು ಯೋಚನೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ ವಿಷಯ. ದ್ವಾರಕೀಶ್ ಅವ್ರಿಗೆ ಪಾಪ ಎಲ್ಲನೂ ಚೆನ್ನಾಗೇ ನಡ್ಕೊಂಬಂತು. ಅವ್ರು ಮಾಡಿರೋ ಸಿನಿಮಾಗಳೆಲ್ಲ ಎಲ್ಲನೂ ಚೆನ್ನಾಗಿದೆ. ಇತ್ತೀಚೆಗೆ ವೀಕ್ಷಕರು ಥಿಯೇಟ್ರಿಗೆ ಬಂದು ನೋಡ್ತಕ್ಕಂಥದ್ದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಸಿನಿಮಾ ಬಂದಮೇಲೆ ಡ್ರಾಮಾ ಆಸಕ್ತಿ ಜನಗಳಲ್ಲಿ ಕಮ್ಮಿ ಆಯಿತು. ಈಗ ಮಾಧ್ಯಮಗಳು ಬಂದಮೇಲೆ, TV ಬಂದಮೇಲೆ, ಮತ್ತು ಇನ್ನೇನು ಈ ಅಂಗೈನಲ್ಲಿ ಅಂಜನಾ ಆ ಥರ ಇದೆ, ಏನಾದರೂ ಬೇಕು ಅಂದರೆ ಎಳಡಿಕೆ ವೀಳ್ಯದೆಲೆ ಹಾಕಿದ್ರೆ ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡುವಂಥದ್ದನ್ನು ಕೈಯಲ್ಲೇ ನೋಡ್ಕೋಬೋದು ಅನ್ನೋ ಥರ ಬಂದ್ಬಿಟ್ಟಿದೆ. ಅದು ಬಂದಮೇಲೆ ಚಿತ್ರರಂಗ ಸ್ವಲ್ಪ ಕಷ್ಟ ಅನುಭವಿಸ್ತದೆ.